ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ನಾನು ಇಷ್ಟು ದಿನದಿಂದನೂ ಕೆಲವೊಂದು ಉಗ್ರ ಭೈರವಿ ಅನ್ನೋದು ಒಂದು ಕೊಡ್ತಾ ಇದ್ದೀನಿ ನಾನು. ಯಾಕೆಂದರೆ ಭಾಳ ದೊಡ್ಡದಿರೋದ್ರಿಂದ ನಿಮಗೆ ಅಷ್ಟನ್ನು ಯಾವುದು ಯಾವುದಕ್ಕೆ ಅನ್ನೋದು ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೆ ಒಂದೊಂದು ಭಾಗವಾಗಿ ಯಾವುದ್ಯಾವುದಕ್ಕೆ ಏನೇನು ಮಾಡಿಕೊಂಡ್ರೆ ಆಗುತ್ತೆ ಅಂತ ಎರಡು ಭಾಗವಾಗಿ ಈಗಾಗಲೇ ಕೊಡ್ತಾ ಇದ್ದೀನಿ. ಇದು ಮೊದಲನೇ ಭಾಗ, ಇದು ನಿಮಗೆ ಕೊಡ್ತಿರೋದು. ಇದು ಎಲ್ಲ ಭೂತ ಪ್ರೇತಗಳಿಗೆ, ಮನೇಲಿ ಯಾವ್ದಾದ್ರು ಮಾಟ ಮಂತ್ರ ತಂತ್ರಗಳಾಗಿರೋದಕ್ಕೆ, ಇದಕ್ಕೆಲ್ಲ ಈ ದೇವಿಯ ಉಗ್ರ ಭೈರವಿ ಈ ಒಂದು ದೇವಿಗಾಗಿ ನಾನು ಅಘೋರ ಕಾಲ ಭೈರವಿ ಅಂತ ಮಂತ್ರ, ಯಂತ್ರ ಮಂತ್ರ ಇದು. ಇದು ನಾನು ಮೊದಲೇ ಹೇಳಿದ್ದೆ, ಇನ್ನೊಂದು ನನ್ನ ವಿಡಿಯೋದಲ್ಲಿದೆ, ಐದು ಬಣ್ಣದ ರಂಗೋಲಿಗಳಲ್ಲಿ ಈ ಒಂದು ಯಂತ್ರನ ಬರ್ಕೋಬೇಕು ಅಂತ ಅಂದ್ಬಿಟ್ಟು ಹ್ಞೂ ಬರ್ಕೋಬೇಕು. ಮತ್ತು ಭೂತ ಪ್ರೇತ ಹಿಡಿದವ್ರನ್ನ ಕೂರಿಸಿ ಅದನ್ನು ಒಡೆದ ಹುಣಸೆ ಬರ್ಲಲ್ಲಿ ಒಡೆದಾಗ ಅದು ಬಿಟ್ಟು ಹೋಗುತ್ತೆ, ಅಥವಾ ಅದು ಏನು ಏನಕ್ಕೆ ಬಂದಿದೆ, ಯಾಕೆ ಬಂದಿದೆ, ಎಲ್ಲಿಂದ ಬಂದಿದೆ ಅದೆಲ್ಲ ನಿಮ್ಗೆ ಹೇಳುತ್ತೆ ಅಂತ ಹೇಳಿದ್ದೆ. ಈಗಿದು ನಿಮಗೆ ನೋಡ್ತಿರುವಂಥದ್ದು. ಇನ್ನು ಇದು ಬೇರೆ ಬೇರೆ ವಿದ್ಯೆಗಳಿಗೆಲ್ಲ ಬರೋದು. ಈಗಾಗಲೇ ಸಾಕಷ್ಟು ಎರಡು ಬಾರಿ ಕೊಟ್ಟಿದ್ದೀನಿ ನಾನು. ಮತ್ತು ಇದು ದೇವತಾ ಆಕರ್ಷಣೆ ಕೂಡ ಇದು ಬರುತ್ತೆ. ದೇವತಾ ಆಕರ್ಷಣೆಗೆ ಯಾರಾದರೂ ತೊಂದರೆ ಮಾಡಿದರೆ ಆ ಕಟ್ಟುಗಳನ್ನ ಬಿಚ್ಚ ಕೂಡ ಇದು ಬರುತ್ತೆ. ಈಗ ಇದನ್ನು ನೋಡ್ತಾ ಇದ್ದೀರ ನೀವು. ಯಾಕೆಂದರೆ ಈ ಮಂತ್ರ ಭಾಳ ದೊಡ್ಡದಿರೋದ್ರಿಂದ ಎರಡು ಮೂರು ಪೇಜ್ ಇದೆ ಇದು. ಈಗಾಗಲೇ ನಾನು ಎರಡು ಪೇಜ್ ನಿಮ್ಗೆ ಕೊಟ್ಟಿದ್ದೀನಿ. ಈಗ ಈ ಪೇಜ್ ಒಂದು ಫಸ್ಟದು ಕೊಡ್ತಾ ಇದ್ದೀನಿ. ಈಗ ಎರಡನೇ ಒಂದು ಪೇಜ್ನ ನಿಮಗೆ ಮಂತ್ರದ್ದು ಮುಂದಿನ ಒಂದು ಮುಂದುವರಿದ ಭಾಗ ನಾನು ನಿಮಗೆ ಈಗ ತೋರು ನೋಡಿ. ಈಗ ನಾನು ಆದಷ್ಟು ಕವರ್ ಆಗಲಿ ಅಂತಲೇ ಭಾಳ ದೊಡ್ಡದಿರೋದ್ರಿಂದ ನನಗೆ ಅದನ್ನು ಕವರ್ ಮಾಡ್ತಾ ಇದ್ದೀನಿ. ಇದು ಎರಡನೇ ಭಾಗ, ಅದು ಮೊದಲನೇ ಭಾಗ ನೀವು ನೋಡಿದ್ರೆ ಇದು ಎರಡನೇ ಭಾಗ. ನಾನು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಅದನ್ನು ಕವರ್ ಮಾಡಿದ್ದೀನಿ. ಈ ರೀತಿಯಾಗಿ ಬರುತ್ತೆ. ನಾನು ಕೊನೆಯದಾಗಿ ಇದು ಏನಕ್ಕೆ ಬರುತ್ತೆ, ಯಾವ ರೀತಿ ಬರುತ್ತೆ ಅಂತೇಳಿ ಇನ್ನೂ ಸ್ವಲ್ಪ ಇದೆ, ಇನ್ನೂ ಒಂದು ಎರಡು ಮೂರು ಲೈನ್ ಇದೆ, ಅದನ್ನು ಕೂಡ ನಾನು ಕವರ್ ಮಾಡ್ತೀನಿ ನಿಮಗೆ. ಇದನ್ನೆಲ್ಲ ನೀವು ಹೇಳಿದ್ನಲ್ಲ, ಮೊದಲೇ ಹೇಳಿದ್ನಲ್ಲ, ಅಥವಾ ಒಂದು ಬೇವಿನ ಸೊಪ್ಪು ಇಡ್ಕೊ, ಯಾಕೆ ಅದು ಭೂತ ಪ್ರೇತಗಳಿಗೆಲ್ಲ ನಾನು ಹುಣಸೆ ಬರಲಿ ಹೇಳಿದ್ದೆ. ಮತ್ತು ಇದನ್ನು ನೀವು ಮಾಡಬೇಕಾದಾಗ ಇದಕ್ಕೆ ನೀವು ಒಂದು ಬೇವಿನ ಸೊಪ್ಪು ತಗೋಬೇಕೀಗ. ಬೇವಿನ ಸೊಪ್ಪು ತಗೊಂಡು ಯಾರಿಗೆ ಏನು ತೊಂದರೆ ಆಗಿದೆ, ದೇವತೆಗಳಿಗೆ ಯಾರು ಕಟ್ಟು ಹಾಕಿದ್ದಾರೆ ಅಥವಾ ದೇವರು ಬರೋ ಅಂಥವ್ರು ಮೈ ಮೈಲಿ ಆವೇಶ ಆಗೋ ಅಂಥವ್ರಿಗೆ ಯಾರೋ ತೊಂದರೆ ಮಾಡಿರ್ತಾರೆ ಅಂದಾಗ ಈ ಮಂತ್ರನ ಪೂರ್ತಿ ನಾನು ಮೊದಲೇ ಏನು ಹೇಳಿದ್ದೆ ನೋಡಿ, ಆ ರೀತಿಯಾಗಿ ಅದನ್ನು ಹೇಳ್ಕೊಂಡು ಕಂಟಿನ್ಯೂಸ್ ಆಗಿ ಇಲ್ಲೆಲ್ಲ ಪೂರ್ತಿ ಹೇಳಬೇಕು. ಇದನ್ನು ಪೂರ್ತಿ ಇದು ಭಾಳ ದೊಡ್ಡದಿದೆ ಅಂದರೆ ಇದನ್ನು ನೀವು ಮೊದಲು ಸಿದ್ಧ ಮಾಡ್ಕೋಬೇಕು. ಇದನ್ನು ಹೇಳಿ ಹೇಳಿ ನೀವು ಅದನ್ನು ಸ್ವಚ್ಛತೆಯಿಂದ ಪೂರ್ತಿಯಾಗಿ ನೀವು ಅದನ್ನು ಸಿದ್ಧಿ ಮಾಡ್ಕೊಂಡ್ಮೇಲೆ, ಸಿದ್ಧಿ ಮಾಡ್ಕೊಂಡು ಆದ ನಂತರ ನಾನು ಏನು ಹೇಳಿದೆ, ಐದು ಥರದ ಒಂದು ಆ ರಂಗೋಲಿ ಹಾಕಿ ಅಲ್ಲಿ ಈ ಯಾರಿಗೆ ತೊಂದರೆ ಆಗಿದೆ, ಯಾರಿಗೆ ಏನು ಒಂದು ದೇವರ ಅವ ಆವೇಶ ಆಗ್ತಾ ಇಲ್ವಾ ಅಥವಾ ವಾಕ್ ಬರ್ತಾ ಇಲ್ಲ, ವಾಕ್ ಸಿದ್ಧಿ ಆಗ್ತಾ ಇಲ್ಲ ಅನ್ನೋರಿಗೆ ಈ ಮಂತ್ರದಿಂದ ಬೇವಿನ ಸೊಪ್ಪಿನಲ್ಲಿ ಇಳಿಸ್ಬೇಕು. ಬೇವಿನ ಸೊಪ್ಪಿಂದ ಮಂತ್ರ ಹೇಳಿ ಹೇಳಿ ಇಳಿಸ್ತಾ ಇದ್ದಾಗ ಅವರಲ್ಲಿರೋ ಅಂಥ ಕೆಲವು ದುಷ್ಟ ಶಕ್ತಿಗಳಾಗ್ಬೋದು ಅಥವಾ ಯಾವುದೇ ಆದರೂ ಕಟ್ಟು ಮಂತ್ರಗಳಿರ್ಬೋದು, ಆ ಕಟ್ಟು ಮಂತ್ರಗಳೆಲ್ಲ ನಿಮಗೆ ಹೊರಟೋಗುತ್ತೆ. ಇದು ಅದ್ಭುತವಾದಂಥ ಮಂತ್ರ. ಇನ್ನೂ ಸ್ವಲ್ಪ ಇದೆ, ಅದನ್ನು ಕೂಡ ನಾನು ಈಗ ನಿಮಗೆ ತೋರಿಸ್ತೀನಿ. ಇದೆಲ್ಲ ಈಗ ಕಾಣ್ತಾ ಇದೆ ಅನ್ಕೊತೀನಿ. ನನಗೆ ಭಾಳ ನಾನು ಎಷ್ಟು ಆಗುತ್ತೋ ಅಷ್ಟು ನನ್ನ ಕೈ ಸಾಧ್ಯ ಅಷ್ಟಷ್ಟು ನಾನು ನಿಮಗೆ ಕವರ್ ಮಾಡ್ತಾ ಇದ್ದೀನಿ. ನಾನೀಗ ಮುಂದಿನ ಇನ್ನೂ ಸ್ವಲ್ಪ ಇದೆ, ಅದನ್ನು ಕೂಡ ನೋಡೋಣ ಈಗ ಅಲ್ವಾ, ನೋಡೋಣ ಬನ್ನಿ ಈಗ. ಹ್ಞೂ ನೋಡ್ತಾ ಇದ್ದೀರ ವೀಕ್ಷಕರೇ, ಯಾಕೆಂದರೆ ಅದು ಮೊನ್ನೆ ಕೊಟ್ಟಂಥದ್ದೇ ಮಂತ್ರ, ಅದು ಮತ್ತೆ ಪದೇ ಪದೇ ಅದೇ ಮಂತ್ರ ಆಗುತ್ತೆ. ನಿಮ್ಗೆ ಇಲ್ಲಿ ಏನು ಗ್ರಹಗಳ್ದು ಯಾವ್ದಾನು ಹಿಡ್ದಿದೆ ಅಂದಾಗ ಆ ಗ್ರಹಗಳ ಹೆಸ್ರು ಹೇಳ್ಕೊಂಡು ಆ ಮಂತ್ರ ಹೇಳ್ಕೊಂಡು ಆ ಬೇ ಬೇವಿನ ಸೊಪ್ಪಿನಲ್ಲಿ ಅವ್ರಿಗೆ ಯಾವ್ದಾದ್ರು ತೊಂದರೆ ಆದಾಗ ಈ ರೀತಿ ಇಳಿಸ್ಕೋಬೋದು ನೀವು. ಇದು ಇಳಿಸಿ ಇಳಿಸಿದಾಗ ಅವ್ರಿಗೆ ಕಟ್ಟು ಹೋಗುತ್ತೆ. ಮತ್ತು ಯಾವ್ದಾದ್ರು ಒಂದು ಏನು ಅವ್ರಿಗೆ ಒಂದು ದೇಹದಲ್ಲಿ ಆವೇಶ ಆಗ್ತಾ ಇದೆ, ಆಗ್ತಾ ಇಲ್ಲ, ವಾಕ್ ಸಿದ್ಧಿ ಆಗ್ತಿಲ್ಲ, ವಾಕ್ ಮಾತಾಡೋಕ್ಕಾಗ್ತಿಲ್ಲ, ಹಿಡ್ದಂಗಾಗುತ್ತೆ, ಗಂಟ್ಲು ತ ಹಿಡ್ಕೊಂಡಂಗೆ ಯಾರೋ ಗಂಟ್ಲಲ್ಲಿ ಹಿಡ್ಕೊಂಡಂಗಾಗುತ್ತೆ, ಮಾತು ಬರ್ತಾ ಇಲ್ಲ ಅಂದಾಗ ಈ ರೀತಿ ಅವ್ರಿಗೆ ಒಂದು ಮೂರು ಅಮಾವಾಸ್ಯೆ ಅಥವಾ ಐದು ಅಮಾವಾಸ್ಯೆಗಳಲ್ಲಿ ಈ ರೀತಿ ಮಾಡ್ತಾ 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 ಅವರಲ್ಲಿ ಇರೋ ಅಂಥದ್ದು ಪೂರ್ತಿ ಅದು ಕರ್ಗೋಗುತ್ತೆ. ಯಾವುದೇ ಕಟ್ಟಾಕಿರಿ, ಭೂತ ಪ್ರೇತಗಳ್ದಾಗಿರಲಿ, ಯಾವುದೇ ಗ್ರಹಗಳಾಗಿರಲಿ, ಇಲ್ಲಿ ಸಾಕಷ್ಟು ಗ್ರಹಗಳು ಕೊಟ್ಟು ಅಷ್ಟು ಗ್ರಹಗಳನ್ನು ಕೂಡ ಇದು ಹೋಗುತ್ತೆ. ಹ್ಞೂ ಇದು ಜ್ವಾಲಾ ಭೈರವಿ ಅಥವಾ ಒಂದು ಭೂತ ಭೈರವಿ ಅಂತ ಹೇಳ್ತಾರೆ, ಅಘೋರ ಭೈರವಿ ಅಂತ ಸಾಕಷ್ಟು ಹೆಸರುಗಳಿಂದ ಈ ದೇವಿನ ಕರೀತಾರೆ. ಈ ಮಂತ್ರದಿಂದ ನೀವು ಹೇಳ್ಕೊಂಡು ಹೇಳ್ಕೊಂಡು ಈ ಒಂದು ಬೇವಿನ ಸೊಪ್ಪದಿಂದ ಅಂದರೆ ಯಾರಿಗೆ ಒಂದು ಆವೇಶ ಬರ್ತಿಲ್ಲ, ಯಾರಿಗೆ ಒಂದು ಅವ್ರಿಗೆ ತೊಂದರೆಗಳು ಆಗ್ತಾಯಿದೆ ಅಂಥವ್ರಿಗೆ ಇದರಿಂದ ಮಾಡ್ಬೋದು. ಭೂತ ಪ್ರೇತ ಇರೋರಿಗೆ ಕೂಡ ಈ ಒಂದು ಬೇವಿನ ಸೊಪ್ಪಿಂದ ಮಾಡ್ಬೋದು, ಮತ್ತು ಹುಣಸೆ ಬರ್ಲಿನ ಕೂಡ ಮಾಡ್ಬೋದು. ಸಾಕಷ್ಟು ನಾನು ಮೊದಲೇ ಹೇಳ ಹೇಳಿದ್ದೀನಿ. ಅದನ್ನು ಮಾಡಿ ಇದನ್ನು ಇಳಿಸ್ತಾ ಇದ್ದಾಗ ಅವ್ರಿಗಿದ್ದಂಥ ಕೆಲವು ಎಲ್ಲ ಕಟ್ಟುಗಳು, ಕೆಲವೊಂದು ದುಷ್ಟಶಕ್ತಿಗಳದ್ದು ಯಾರೇ ಕಟ್ಟಾಕಿದ್ರು ಅದನ್ನೆಲ್ಲ ದೂರ ಆಗುತ್ತೆ ಅನ್ನೋದಿದು. ಸಾಧ್ಯ ಅಷ್ಟು ನಾನು ಕಾಣ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಲ್ಲಾಂದರೆ ನಾನು ಸ್ವಲ್ಪ ಇದು ಮಾಡಿದ್ರು ಕೂಡ ಅದು ನಿಮಗೆ ಶೇಕ್ ಆಗುತ್ತೆ. ಶೇಕ್ ಆದಾಗ ನಿಮಗೆ ಕಾಣಿಸಲ್ಲ ಅಕ್ಷರಗಳು. ಹಾಗಾಗಿ ವೀಕ್ಷಕರೇ, ಈ ಒಂದು ಯಾಕೆಂದರೆ ಎರಡು ದಿವಸದೂ ಇದೇ ಕೊಡ್ತಾ ಇರೋದ್ರಿಂದ ಬೇರೆ ಬೇರೆದು ಕೊಟ್ಟು ಇದನ್ನೇ ಕೊಟ್ಟಿಲ್ಲ ನಾನು. ಮತ್ತು ಚಕ್ರ ಕೇಳಿದ್ರಿ, ಈ ಮೂರು ಏನು ಮೂರು ದಿವಸದ ನಾನು ವೀಡಿಯೋ ಏನು ಮಾಡಿ ಅದ್ರ ಪೂರ್ತಿಗೂ ಇದು ಒಂದೇ ಚಕ್ರ. ಯಾವುದಕ್ಕೆ ಮಾಡಿದ್ರು ಇದೊಂದೇ ಚಕ್ರ. ಒಬ್ರು ಯಾರೋ ಒಬ್ರು ಕೇಳಿ ಚಕ್ರನೇ ಹಾಕಿಲ್ಲ ನೀವು ಅಂತೆ. ನಾನು ಕಳೆದ ವೀಡಿಯೋಲಿ ಒಂದು ಇದಕ್ಕೆ ನಾನು ಹಾಕಿದ್ದೆ, ಮತ್ತೊಂದಕ್ಕೆ ನಾನು ಹಾಕಲಿಲ್ಲ. ಯಾಕಂದರೆ ಇದು ಇತ್ತಲ್ವ, ಒಟ್ಟಿಗೆ ಕೊಡೋಣ ಅನ್ನೋ ಉದ್ದೇಶಕ್ಕೆ ನಾನು ಚಕ್ರ ಅದನ್ನು ಹಾಕಿಲ್ಲ. ಈಗ ನೋಡಿ, ಎಲ್ಲ ಮೂರು ಏನು ನಾನು ಕೊಟ್ಟಿದ್ದೀನಿ ಅಷ್ಟಕ್ಕೂ ಈ ಒಂದೇ ಚಕ್ರ ಬರುತ್ತೆ. ಮೊದಲು ಏನು ನೋಡಿದ್ದೀರಿ ಆ ಚಕ್ರಕ್ಕೆ ಬರುತ್ತೆ. ಅದನ್ನು ನೀವು ಸರಿಯಾದ ರೀತಿಲಿ ಬಳಸ್ಕೊಂಡು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡು, ನಿಮ್ಮ ನೋವುಗಳನ್ನ ದೂರ ಮಾಡಿಕೊಂಡು ಇನ್ನು ಬೇರೆ ತೊಂದರೆ ಇರೋರು ಅಂತೂ ಕೂಡ ನೀವು ಪರಿಹಾರ ಮಾಡಿಕೊಂಡು ಮಾಡ್ಕೊಳ್ಳೋ ಅನ್ನೋ ಉದ್ದೇಶಕ್ಕೆ ಈ ಒಂದು ಹಳೆಯದಾದ ಒಂದು ಪ್ರಾಚೀನವಾದಂಥ ನಾನು ಒಂದು ಈ ಭೈರವಿ ಯಂತ್ರ ಮಂತ್ರ ಎರಡೂ ಕೊಟ್ಟಿದ್ದೀನಿ. ಇದನ್ನು ಸರಿಯಾದ ರೀತಿಯ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.